ಪ್ರವಾದಿ ಮೂಸಾ ಅವರಿಗೆ ಸಂಬಂಧಿಸಿದ ಸಿನಾಯ್ ಪರ್ವತ ಪ್ರದೇಶದಲ್ಲಿ Egypt ಸರ್ಕಾರ ದೊಡ್ಡ ಅಭಿವೃದ್ಧಿ ಯೋಜನೆಗಳಿಗೆ ಮುಂದಾಗಿದೆ. ಇದರಿಂದ ಪ್ರವಾಸೋದ್ಯಮಕ್ಕೆ ಅನುಕೂಲಕರ ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಆದರೆ ಸ್ಥಳೀಯ ಸಮುದಾಯಗಳು ಈ ಕ್ರಮ ಸಿನಾಯ್ ಪರ್ವತದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಹಿರಿಮೆಗೆ ಧಕ್ಕೆ ತರತ್ತೆ ಅಂತಿದ್ದಾರೆ. ತಮ್ಮ ಜೀವನೋಪಾಯಕ್ಕೆ ಇದು ಬೆದರಿಕೆಯಾಗಿದೆ ಅನ್ನೋ ಭಯ ಕೂಡ ಅವರನ್ನ ಕಾಡ್ತಾ ಇದೆ. ಮುಸ್ಲಿಮರು, ಯಹೂದಿಗಳು ಮತ್ತು ಕ್ರಿಶ್ಚಿಯನ್ನರು ಈ ಮೂರೂ ಸಮುದಾಯದವರಿಂದ ಪ್ರವಾದಿ ಅಂತ ಪರಿಗಣಿತರಾಗಿರೋರು ಹಜ್ರತ್ ಮೂಸಾ. ಮುಸ್ಲಿಮರು ಅವರನ್ನ ಕಲೀಮುಲ್ಲಾ ಅಂತಾನೂ ಕರೀತಾರೆ. ಕಲೀಮುಲ್ಲಾ ಅಂದ್ರೆ ಅಲ್ಲಾಹನೊಂದಿಗೆ ನೇರವಾಗಿ ಮಾತನಾಡಿದ, ಸಂಭಾಷಣೆ ನಡೆಸಿದ ವ್ಯಕ್ತಿ ಅಂತ ಅರ್ಥ. ಕ್ರಿಶ್ಚಿಯನ್ನರು ಕೂಡ ಅವರನ್ನ ಪ್ರವಾದಿ ಅಂತ ಪರಿಗಣಿಸ್ತಾರೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಅವರಿಗೆ ಪ್ರವಾದಿಗಳಿಗಿಂತ ಮೇಲಿನ ಸ್ಥಾನಮಾನ ನೀಡಲಾಗಿದೆ. ಯಹೂದಿಗಳಿಗೂ ಅವರು ಅತ್ಯಂತ ಪ್ರಮುಖ ಪ್ರವಾದಿ. ಮೋಸೆಸ್ ಅವರ ಜೀವನದಲ್ಲಿ ಅತ್ಯಂತ ಐತಿಹಾಸಿಕ ಕ್ಷಣಕ್ಕೂ ಈಜಿಪ್ಟ್ನ ಸಿನಾಯ್ ಪರ್ವತ ಪ್ರದೇಶಕ್ಕೂ ಅವಿನಾಭಾವ ಸಂಬಂಧವಿದೆ. ಮೂಸಾ ಅವರ ಸ್ಮರಣೆಯ ದೃಷ್ಟಿಯಿಂದ ಸಿನಾಯ್ ಪರ್ವತ ಪ್ರದೇಶಕ್ಕೆ ಅತ್ಯಂತ ಮಹತ್ವವಿದೆ. ಅದಕ್ಕಾಗಿಯೇ ಯುನೆಸ್ಕೋ ಸಿನಾಯ್ ಪರ್ವತ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶಗಳನ್ನ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿಸಿದೆ. ಆದರೆ ಈಗ ಈ ಪ್ರದೇಶದಲ್ಲಿ Egypt ಸರ್ಕಾರ ದೊಡ್ಡ ಅಭಿವೃದ್ಧಿ ಯೋಜನೆಗಳಿಗೆ ಮುಂದಾಗಿದೆ. ಅದರಡಿಯಲ್ಲಿ ಎತ್ತರದ ಕಟ್ಟಡಗಳು, ದೊಡ್ಡ ಹೋಟೆಲ್ಗಳು, ರೆಸಾರ್ಟ್ಗಳನ್ನ ಇಲ್ಲಿ ನಿರ್ಮಿಸಲಾಗುತ್ತೆ. ಇದು ಜನಪ್ರಿಯತೆಯನ್ನ ಹೆಚ್ಚಿಸತ್ತೆ. ಈ ಸ್ಥಳವನ್ನ ನೋಡೋಕೆ ಪ್ರಪಂಚದೆಲ್ಲೆಡೆಯಿಂದ ಹೆಚ್ಚಿನ ಜನ ಬರ್ತಾರೆ ಅನ್ನೋದು Egypt ಸರ್ಕಾರದ ವಾದ. ಆದರೆ ಇದರಿಂದ ಸಿನಾಯ್ ಪರ್ವತದ ನಿಜವಾದ ಮಹತ್ವ ನಾಶವಾಗತ್ತೆ ಅಂತ ವಾದಿಸುವ ಸ್ಥಳೀಯರು ಸರ್ಕಾರದ ಯೋಜನೆಯನ್ನ ವಿರೋಧಿಸಿದ್ದಾರೆ. ಅವರೆಲ್ಲ ಇದೇ ಸಿನಾಯ್ ಪರ್ವತದ ಸುತ್ತಲೂ ವಾಸ ಮಾಡೋರು. ಅವರು ಪ್ರವಾಸಿಗರ ಆತಿಥ್ಯ ವಹಿಸ್ತಾರೆ, ಅವರಿಗೆ ಗೈಡ್ಗಳಂತೆ ಕೆಲಸ ಮಾಡ್ತಾರೆ. ಆದರೆ ಸರ್ಕಾರ ಅಭಿವೃದ್ಧಿ ಯೋಜನೆ ಕೈಗೊಂಡ್ರೆ ತಮ್ಮ ಜೀವನೋಪಾಯವನ್ನ ಕಸಿದುಕೊಳ್ಳಲಾಗತ್ತೆ ಅನ್ನೋದು ಈಗ ಅವರ ಆತಂಕ. Egypt ಸರ್ಕಾರ ಸಿನಾಯ್ ಪರ್ವತದ ಭವಿಷ್ಯ ಬದಲಾಯಿಸೋಕೆ ಹೊರಟಿದೆ. ಈ ಯೋಜನೆಯನ್ನ ಕಾರ್ಯಗತಗೊಳಿಸುವ ಮೊದಲು ಬುಡಕಟ್ಟಿನವರಾದ ಬೆಡೋಯಿನ್ ಜನರೊಂದಿಗೆ ಮಾತನಾಡಬೇಕು ಅನ್ನೋ ಒತ್ತಾಯಗಳಿವೆ. ಯಾಕಂದ್ರೆ ಈ ಪ್ರದೇಶವನ್ನ ನಿಜವಾಗಿಯೂ ರಕ್ಷಣೆ ಮಾಡೋರೇ ಅವರು. ಪರ್ವತದ ಸುತ್ತಲಿನ ಈ ಪ್ರದೇಶದಲ್ಲಿ ವಾಸ ಮಾಡುವ ಈ ಜನ ಸಿನಾಯ್ ಪರ್ವತಕ್ಕೆ ಬರುವ ಜನರ ಆತಿಥ್ಯ ವಹಿಸ್ತಾರೆ. ಈ ಜನರು ಇಲ್ಲಿ ದೊಡ್ಡ ಪ್ರಮಾಣದ ನಿರ್ಮಾಣ ನಡೆಯೋದನ್ನ ಬಯಸೋದಿಲ್ಲ. ಯುನೆಸ್ಕೋ ಕೂಡ Egypt ಸರ್ಕಾರಕ್ಕೆ ಪತ್ರ ಬರೆದು ಅದನ್ನೇ ಹೇಳಿದೆ. Egypt ಸರ್ಕಾರ ಪ್ರವಾಸೋದ್ಯಮದಿಂದ ದೇಶದ ಆದಾಯವನ್ನ ಹೆಚ್ಚಿಸೋಕೆ ಬಯಸತ್ತೆ ಅನ್ನೋದು ನಿಜ. ಅದರ ಜಿಡಿಪಿಯ ಹೆಚ್ಚಿನ ಭಾಗ ಇದರಿಂದ ಬರುತ್ತೆ. ಜನ ಮೋಸೆಸ್ ಜೊತೆಗಿನ ಐಕ್ಯತೆಯನ್ನ ತಿಳಿದುಕೊಳ್ಳಬೇಕು ಮತ್ತು ಅವರಿಗೆ ಸಂಬಂಧಪಟ್ಟ ಸ್ಮಾರಕಗಳನ್ನ ನೋಡೋಕೆ ಬರಬೇಕು ಅಂತ ಸರ್ಕಾರ ಬಯಸತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊರೋನಾ ನಂತರ ಈಜಿಪ್ಟ್ನಲ್ಲಿ ದೊಡ್ಡ ಕುಸಿತ ಕಂಡುಬಂದಿದೆ. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗಾಜಾ ಯುದ್ಧ ಪ್ರಾರಂಭ ಆದಾಗಿನಿಂದ ನೆರೆಯ Egypt ಮೇಲೂ ಅದರ ಪರಿಣಾಮ ಉಂಟಾಗಿದೆ. ಈಗ ಸಿನಾಯ್ ಪರ್ವತ ಪ್ರದೇಶದಲ್ಲಿನ ಅಭಿವೃದ್ಧಿ ಯೋಜನೆಗೆ ಜನರ ವಿರೋಧ ವ್ಯಕ್ತವಾಗ್ತಿರೋದ್ರಿಂದ ಸರ್ಕಾರ ಮುಂದೇನ್ ಮಾಡಬಹುದು ಅನ್ನೋದು ಪ್ರಶ್ನೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.